ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವ ನಡೆದಿರಬಹುದಾದ ನಿಗೂಢ ಸರಣಿ ಕೊಲೆಗಳಿಗೆ ಸಂಬಂಧಪಟ್ಟಂತೆ ಅಥವಾ ಆರೋಪಕ್ಕೆ ಸಂಬಂಧಪಟ್ಟಂತೆ ಅನಾಮಿಕನ brain mapping ಮಾಡ್ತಾರಾ ಪೊಲೀಸರು? ಇದರಲ್ಲಿ brain mapping ಅನ್ನೋ ವಿಚಾರ ಬಹಳ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಯಾವ ವ್ಯಕ್ತಿ ಬಂದು ಈ ಥರ ಎಷ್ಟೊಂದು ಕೊಲೆಗಳಾಗಿದೆ ಅಲ್ಲಿ, ಕೊಲೆಗಳಾಗಿದೆ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನದಿಗಳ ನದಿಯೆಲ್ಲ ನೋಡಬೇಕಾದಾಗ ಮಹಿಳೆಯರ ಪುರುಷರ ಅನೇಕ ಡೆಡ್ ಬಾಡಿ ಸಿಗ್ತಾ ಇತ್ತು ಅಲ್ಲಿ. ಕೆಲವು ಡೆಡ್ ಬಾಡಿಗಳಲ್ಲಿ ಅವರ ಗುಪ್ತಾಂಗಗಳಲ್ಲಿ ಗಾಯಗಳಿರುವುದು, ಕುತ್ತಿಗೆ ಹಿಸುಗಿದಂತಿರುವುದು, ಭೀಕರವಾಗಿ ಕೊಂದಂತೆ ಇರುವುದು ನನ್ನ ಗಮನಕ್ಕೆ ಬಂದಿರುತ್ತೆ. ಇಂಥವ್ರನ್ನ ತಗೊಂಡು ಹೋಗಿ ಹೂತ್ಬಿಡು ಅಂತ ಹೇಳ್ತಾ ಇದ್ರು. ಕೆಲವು ಕಡೆ ಗುರುತೇ ಸಿಗದಷ್ಟು ರೀತಿಯಲ್ಲಿ, ಅದರದ್ದು ಲವಲೇಶವೂ ಸಿಗದಷ್ಟು ರೀತಿಯಲ್ಲಿ ಸುಟ್ಬಿಡು ಅಂತ ಹೇಳ್ತಾ ಇದ್ರು. ಇದನ್ನು ನಾನು ಮಾಡಿದ್ದೀನಿ, ಇದು ನಾನು ಎಲ್ಲೆಲ್ಲಿ ಈ ಒಂದು ಬಾಡಿ ನಾನು ಹೂತಿದ್ದೀನಿ ಅಂತ ನಾನು ನಿಮಗೆ ಬೇಕಾದರೆ ತೋರಿಸ್ತೀನಿ ಅಂತ ಒಬ್ಬ ವ್ಯಕ್ತಿ ಬಂದು ಹೇಳ್ಬಿಡ್ತಾನೆ ಇದ್ದಕ್ಕಿದ್ದಂಗೆ. ಸುಮಾರು ಹನ್ನೊಂದು ವರ್ಷಗಳ ಕಾಲ ಈ ವ್ಯಕ್ತಿ ತಲೆಮರೆಸ್ಕೊಂಡಿದ್ದವನು ಏಕಾಏಕಿ ಪೊಲೀಸರ ಮುಂದೆ ಕಾಣಿಸ್ಕೊಂಡು ಹೇಳಿಬಿಡ್ತಾನೆ ಈ ಒಂದು ಮಾತನ್ನು. ಅಗತ್ಯ ಬಿದ್ದರೆ ಈ ಬ್ರೈನ್ ಮ್ಯಾಪಿಂಗೋ, ಈ ಒಂದು ವಿಚಾರದಲ್ಲಿ ಪಾಲಿಗ್ರಾಫಿ ಟೆಸ್ಟೋ, ಬೇರೆ ಟೆಸ್ಟೋ ನಾನು ಮಾಡಿಸ್ಕೊಳ್ಳೋಕ್ಕೂ ರೆಡಿ ಇದ್ದೀನಿ ಅಂತ ಅವನು ಹೇಳಿಬಿಡ್ತಾನೆ. ನನ್ನ ಜೀವಕ್ಕೂ ಅಪಾಯ ಇದೆ ಈ ವಿಚಾರದಲ್ಲಿ. ಸೊ ಇದೇ ರೀತಿಲಿ ಇನ್ನೊಬ್ಬ ಇದ್ದ, ಅವನು ಈ ಥರ ಹೂತು ಬಿಡು ಅಂದಾಗ ಅವನು ಹೂಳಲಿಲ್ಲ, ಅವನು ಕೂಡ ಕಣ್ಮರೆ ಆಗ್ಬಿಟ್ಟ, ಕಾಣೆ ಆಗ್ಬಿಟ್ಟ. ನಾನು ನಾಳೆ ದಿನ ಏನೋ ಮಾಡಬಹುದು, ಪಾಪ ಪ್ರಜ್ಞೆ ಕಾಡ್ತಾ ಇದೆ ನನಗೆ, ಹಾಗಾಗಿ ಇದರಲ್ಲಿ ನೀವೇನಾದರೂ ಕೇಳಿದ್ರೆ ಇದರಲ್ಲಿ ಹೂತಿದೆಯಪ್ಪ ತೋರಿಸು ಅಂತ ಹೇಳಿದ್ರೆ ಅಷ್ಟಕ್ಕಷ್ಟು ಜಾಗ ನಾನು ತೋರ್ಸೋಕೆ ರೆಡಿ ಇದ್ದೀನಿ ಅಂತ ಹೇಳಿ ಈ ವ್ಯಕ್ತಿ ಬರ್ತಾನೆ. ಇದೀಗ ಈ ಪೊಲೀಸರಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಬಹಳ ಚರ್ಚೆಗೆ ಒಳಗಾಗ್ತಾ ಇದೆ. ಅನೇಕ ನ್ಯಾಯಿಕ ವಲಯದಿಂದ, ನ್ಯಾಯವಾದಿಗಳ ವಲಯದಿಂದ ದೊಡ್ಡ ದೊಡ್ಡ ಸುಪ್ರೀಂ ಕೋರ್ಟ್ನ ವಕೀಲರೇ ಮಾತಾಡ್ತಾರೆ, ಅಲ್ಲ ರೀ, ಈ ವ್ಯಕ್ತಿ ಬಂದು ಒಂದು ತಲೆ ಬುರುಡೆಯನ್ನು ಒಂದು ಮೂಳೆಯನ್ನು ಇಟ್ಕೊಂಡು ಬಂದು ಈ ಥರ ಧರ್ಮಸ್ಥಳ ಗ್ರಾಮದಲ್ಲಿ ಇಷ್ಟು ಸರಣಿ ಕೊಲೆಗಳಾಗಿದೆ, ನಾನು ಹೂತಿರೋ ಜಾಗ ತೋರಿಸ್ತೀನಿ ಅಂತ ಬಂದಾಗ ಇವರಿಗೆ ಬ್ರೈನ್ ಮ್ಯಾಪಿಂಗ್ ಅರ್ಜೆನ್ಸಿ ಜಾಸ್ತಿ ಇದೆಯಾ, ಅಥವಾ ಎಲ್ಲಿ ಹೂತಿದಾರಪ್ಪ, ಯಾವ ಕೊಲೆಗಳಪ್ಪ, ನಡಿಯಪ್ಪ ತೋರಿಸುವಂಥ ಜಾಗ ತೋರಿಸ್ಬೇಕಾ? ಪೊಲೀಸ್ ಅರ್ಜೆನ್ಸಿ ಯಾವ ಕಡೆ ಇದೆ ಅಂದರೆ ಮೊದಲು ಕರ್ಕೊಂಡು ಹೋಗಿ ಇವನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಕೋರ್ಟ್ನಿಂದ ಬ್ರೈನ್ ಮ್ಯಾಪಿಂಗ್ಗೆ ಅನುಮತಿ ತಗೋಬೇಕು ಅಂಥೇಳಿ. ಏನಾಗುತ್ತೆ ನಿಮಗೆ, ಒಬ್ಬ ವ್ಯಕ್ತಿ ಈಗ ತೀರಾ ಮೊನ್ನೆ ಮೊನ್ನೆ ನೋಡ್ತಾ ಇದ್ವಿ, ಗಂಡ ಹೆಂಡತಿದೇನೋ ಜಗಳ, ಹೆಂಡತಿಯ ರುಂಡವನ್ನು ಕತ್ತರಿಸ್ಕೊಂಡು ನೇರವಾಗಿ ಸ್ಟೇಷನ್ಗೆ ಬರ್ತಾನೆ ಒಬ್ಬ ಮನುಷ್ಯ, ಹೆಂಡತಿ ರುಂಡ ಹಿಡ್ಕೊಂಡು ಬರ್ತಾನೆ. ಪೊಲೀಸರು ಏನು ಮಾಡ್ತಾರೆ, ಇವನು ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ನಮ್ಗೆ ಅನುಮತಿ ಕೊಡಿ ಅಂತ ಕೋರ್ಟ್ ಮುಂದೆ ಹೋಗ್ತಾರಾ? ಸಾಧ್ಯನಾ? ನೋ. ಏನು ಕೇಳ್ತಾರೆ ಅವನಿಗೆ, ಏಯ್ ಎಲ್ಲೋ ಸಾಯಿಸ್ತೇನೆ ನೀನು ಅಂತ ಕೇಳ್ತಾರೆ. ಮನೇಲಿ ಸಾಯಿಸ್ಬಿಟ್ಟಿದ್ದೀನಿ ನಾನು ಅಂತಾನೆ. ಎಲ್ಲ ಉಳಿದಿರೋ ಬಾಡಿ ಎಲ್ಲಿಟ್ಟಿದ್ಯಪ್ಪ? ಮನೇಲೇ ಇದೆ ಅಂತಾರೆ. ನಡಿ ತೋರಿಸು ಅಂತ ಹೋಗ್ತಾರೆ, ಸ್ಥಳ ಮಹಜರು ಮಾಡ್ತಾರೆ. ಯಾವುದೇ ಒಂದು ಮರ್ಡರ್ ಕೇಸಲ್ಲಿ. ಇನ್ನೊಬ್ಬ ಖ್ಯಾತನಾಮ ವಿಚಾರದಲ್ಲಿ ಯಾರೋ ಮರ್ಡರ್ ಮಾಡಿಬಿಟ್ಟಿದ್ರು, ಬಾಡಿ ನಿನ್ನ ಯಾವುದೋ ಮೋರಿ ಹತ್ರ ಬಿಸಾಕಿದ್ರು ಅಂದಾಗ ಫಸ್ಟ್ ಒಬ್ಬ ಬರ್ತಾನೆ, ಸ್ವಾಮಿ ಸ್ವಾಮಿ ಇಲ್ಲಿ ಯಾರೋ ಬಾಡಿ ಬಿಸಾಕಿದ್ರು, ನಾನೇ ಇಲ್ಲಿ ಹೂತ್ಬಿಟ್ಟಿದ್ದೆ ಅಂತ ಒಬ್ಬ ಹೇಳಿದಾಗ, ಯಾವಾಗ ಹೂತೋ, ಎಷ್ಟೊತ್ತಿಗೆ ಹೂತೋ, ತೆಗಿಯೋ ಬಾಡಿನ, ಪೋಸ್ಟ್ಮಾರ್ಟಮ್ ರಿಪೋರ್ಟಿಗೆ ನಡೆಯೋ, ಫಸ್ಟ್ ಕರ್ಕೊಂಡೋಗೋಣ, ಕಾರ್ಬನ್ ಡೇಟಿಂಗ್ ಮಾಡ್ಸೋಣ ನಡೆಯೋ, ಇದು ತಾನೇ ಮಾಡೋದು ಪೊಲೀಸರು. ಪೋಸ್ಟ್ಮಾರ್ಟಮ್ ಮೊದಲು ಮಾಡಿಸ್ಬೇಕಾಗತ್ತೆ, ಡಿ ಎನ್ ಎ ಟೆಸ್ಟ್ ಆಮೇಲೆ ಮಾಡಿಸ್ತಾರೆ. ಎಲ್ಲಿ ಕೊಲೆ ಆಗಿರೋದಪ್ಪ ಇದು ಅಂತ ಜಾಡ್ ಹಿಡ್ಕೊಂಡು ಹೋಗ್ತಾರೆ. ಕೊಲೆ ಮಾಡಿದಂಥ ಸ್ಥಳ ಇರುತ್ತಲ್ಲ, ಅಲ್ಲಿ ಬಂದು ಮಹಜರ್ ಮಾಡ್ತಾರೆ. ಯಾವುದೇ ಒಂದೊಂದು ಪೊಲೀಸ್ನ ಪ್ರೊಸೀಜರು ಇದೇ ಥರ ಇರಬೇಕಾದ್ರೆ, ಈ ಕೇಸಲ್ಲಿ ನೋಡಿ, ನಾನು ಹೂತಿದ್ದ ಬುರುಡೆ ಸ್ವಾಮಿ ಇದು, ಹೂತಿದ್ದ ಕಳೆ ಬರದ ಬುರುಡೆ ಇದು, ಹೂತಿದ್ದ ಕಳೆಬರದ ಮೂಳೆಗಳಿವು ಅಂಥೇಳಿ ಒಬ್ಬ ವ್ಯಕ್ತಿ ತಂದು ಕೊಟ್ಟಾಗ, ಇದರಲ್ಲಿ ನಾವು ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಕ್ತವಾಗ್ತಾ ಇರ್ತಕ್ಕಂಥ ಅಭಿಪ್ರಾಯದ ಒತ್ತಡಕ್ಕೆ ಮಣಿಯುವ ಅವಶ್ಯಕತೆ ಇಲ್ಲ. ಕೇಸ್ ಮುಗಿಯುವ ಮುಂಚೆನೇ ಇಂತಿಂಥವರೇ ಅಪರಾಧಿಗಳಿದ್ದಾರೆ, ಇಂತಿಂಥವರೇ ಕೊಲೆ ಮಾಡಿದ್ದಾರೆ, ಇಂಥ ಹಗ್ಗ ಬಳಸಿದ್ದಾರೆ, ಚಾಕು ಬಳಸಿದ್ದಾರೆ, ಆ್ಯಸಿಡ್ ಬಳಸಿದ್ದಾರೆ, ಬೆಂಕಿ ಹಚ್ಚಿದ್ದಾರೆ, ಪೆಟ್ರೋಲ್ ಸುಟ್ಟಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಯಾರೂ ಕನ್ಕ್ಲೂಷನ್ ಬರ್ತಕ್ಕಂಥ ಅವಶ್ಯಕತೆ ಇಲ್ಲ. ಕಾರಣ, ಇದುವರೆಗೆ ಈ ಭಾಗದ ಕೊಲೆಗಳು ಯಾರು ಇದಮಿತ್ತಮ್ ಅಂತ ಹೇಳಿ ಪ್ರೂವ್ ಮಾಡಿಲ್ಲ. ಪಾಯಿಂಟ್ ಒನ್. ಪೊಲೀಸರ ಡ್ಯೂಟಿ ಏನು ಈ ಒಂದು ವಿಚಾರದಲ್ಲಿ? ಫಸ್ಟ್ ಹೋಗಿ ಎಲ್ಲಪ್ಪ ಇದೆ ಹೇಳು, ಕರ್ಕೊಂಡು ನಡಿ ಅಂತ ಕರ್ಕೊಂಡು ಹೋಗ್ಬೇಕು. ಯಾವುದೇ ಒಂದು ಮರ್ಡರ್ ಕೇಸ್, ಒಂದು ಮರ್ಡರ್ ಮಾಡ್ಬಿಟ್ಟಿದ್ದೀನಿ ಸ್ವಾಮಿ, ಹದಿನೈದು ದಿನನೇ ಹೂತಾಕಿದ್ದೀನಿ ಅಂತ ಒಬ್ಬ ಹೇಳಿದಾಗ ಫಸ್ಟ್ ಹೋಗಿ ನೀವು ಬಾಡಿಯನ್ನು ಅಲ್ಲಿಂದ ಆ ಆ ಗುಂಡಿಯಿಂದ ತೆಗಿತೀರಿ. ಸುಟ್ಟಾಕಿರೋ ಸ್ಥಳ ಇತ್ತಾ ಅಲ್ಲೂ ಹೋಗ್ತೀರಿ ನೀವು. ಸಣ್ಣ ಮೂಳೆ ಸಿಗುತ್ತಾ ಅಲ್ಲಿ, ಸುಡೋದಕ್ಕೆ ಏನಾದರೂ ಬಳಸಿದ್ದಾನಾ, ಬಟ್ಟೆದು ಯಾವ್ದಾದ್ರು ತುಣುಕು ಅಕಸ್ಮಾತ್ ಮಿಸ್ ಆಗಲ್ಲಿ ಸಿಕ್ಬಿಡುತ್ತಾ ನಮಗೆ, ಅದ್ರಲ್ಲಿ ಪರೀಕ್ಷೆಗೆ ಏನಾದರೂ ಒಳಪಡಿಸೋಕ್ಕೆ ಸಾಧ್ಯನಾ? ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್, ನಾನು ಅನೇಕ ಪೊಲೀಸ್ ಆಫೀಸರ್ ಜೊತೆ ಮಾತಾಡಿದ್ದೀನಿ, ಯಾವುದೇ ಪೊಲೀಸ್ ಮಾಡಬಹುದಾದ ಮಾಡಬೇಕಿರುವ ಮೊದಲ ಕೆಲಸ ಇದು. ಅಟ್ the same time ಏನಾದರೂ ಒಂದು ಕ್ಲೂ ಸಿಕ್ತಾ, ಸಪೋಸ್ ನೋಡಿ ಯಾವುದೋ ಒಬ್ಬ ವ್ಯಕ್ತಿ ನಾನು ಹೂತಾಕಿದ್ದೀನಿ ಅಂತಾನೆ, ಅಂದಾಜು ಯಾವ ಡೇಟ್ ಇರಬಹುದಪ್ಪ ಅಂತಾನೆ. ಸ್ವಾಮಿ ಅದು ಮಳೆಗಾಲ ಇತ್ತು, ಜೂನ್ ಇರ್ಬೋದು ಸ್ವಾಮಿ, ಆಗಷ್ಟೇ ಮಳೆ ಶುರುವಾಗಿತ್ತು, ಜೂನ್ ಇರ್ತೇನೋ ಸ್ವಾಮಿ ಅಂತಾನೆ. ಹನ್ನೊಂದು ವರ್ಷದ ಹಿಂದೆ ಅಲ್ವಾ ಇವನ್ನೆಲ್ಲ ಹೂತಾಕಿರೋದು, ಜೂನಾ ಸರಿ ಮಳೆಗಾಲ. ಅವಾಗೇನು ಮಾಡ್ತಾರೆ ಪೊಲೀಸರು, ಆ ಹನ್ನೊಂದು ವರ್ಷಗಳ ಹಿಂದಿನ ಜೂನ್ ಕ್ಯಾಲೆಂಡರ್ ಓಪನ್ ಮಾಡ್ತಾರೆ ಪೊಲೀಸ್ ಠಾಣೆಗಳಲ್ಲಿ. ನೋಡ್ರಪ್ಪ, ಇಂತಿಂಥ ಠಾಣೆಗಳಲ್ಲಿ ಯಾವುದಾದ್ರೂ ಮಿಸ್ಸಿಂಗ್ ಕೇಸ್ ಇದೆಯಾ, ಕಾಣೆಯಾಗಿರೋ ಕೇಸ್ಗಳಿದೆಯಾ, ಹುಡುಗಿ ಕೇಸ್ ಇದೆಯಾ, ಈ ಭಾಗದವ್ರದ್ದು ಯಾವ್ದಾನ ಸಿಕ್ಕಿದೆಯಾ ನಿಮಗೆ ಅಂತ ಕೇಳಿದಾಗ ಪೊಲೀಸರು ಡೈರಿ ಓಪನ್ ಮಾಡ್ತಾರೆ. ಹೌದು, ಇಂಥ ಪೋಷಕರು ಬಂದಿದ್ರು, ಇಂಥ ಹುಡುಗ ಬಂದಿದ್ದ, ಇಂಥ ತಂದೆ ತಾಯಿ ಬಂದಿದ್ದ, ಇಂಥ ಅಣ್ಣ ಬಂದಿದ್ದ, ತಮ್ಮ ಬಂದಿದ್ದ, ಇಂಥವ್ರ ಬಗ್ಗೆ ಒಂದು ಕೇಸ್ ಕೊಟ್ಟಿದ್ದ ಅವನು, ಯಾರಪ್ಪ ಫೋಟೋ ಫೋಟೋ ತೊಗೊಂಡು ಬರ್ತಾರೆ ಅಲ್ಲಿ. ಇವನು ನಾನು ಹೂತಿದ್ದೆ ಅಂತನಲ್ಲ, ನೋಡಯ್ಯ ನೀನು ಹೇಳಿದಂಥ ವ್ಯಕ್ತಿ ನೀನು ಸುಟ್ಟು ಹಾಕ್ಬಿಟ್ಟೆ ಅಂತ ಹೇಳ್ತಾ ಇದ್ದಿಲ್ಲಪ್ಪ, ಈ ಫೋಟೋಗೆ ಇದು ಮ್ಯಾಚ್ ಆಗ್ತಿದ್ಯಾ ಅಂತ ಪೊಲೀಸರು ಕೇಳ್ತಾರೆ. ಇನ್ವೆಸ್ಟಿಗೇಷನ್ ಆಗಬೇಕಾಗಿರೋದೇ ಹಾಗೆ. ತಪ್ಪನ್ನು ನಾವಿಲ್ಲಿ ಯಾರು ಡಿಸೈಡ್ ಮಾಡೋಕ್ಕೆ ನಾವು ಯಾರೂ ನ್ಯಾಯಾಧೀಶರಲ್ಲ, ನಾವ್ಯಾರೂ ಕೋರ್ಟ್ ಅಲ್ಲ ಇಲ್ಲಿ, ನಾವ್ಯಾರೂ ಹೈಕೋರ್ಟು ಅಲ್ಲ. ನಾವಿಲ್ಲೇನೋ ನ್ಯಾಯಸ್ಥಾನದಲ್ಲಿ ಕೂತ್ಕೊಂಡು ಇಲ್ಲಿ ಯಾರು ಕೂತ್ಕೊಂಡು ನಾವು ಜಡ್ಜ್ಮೆಂಟ್ ಯಾರು ಇಲ್ಲಿ ಕೊಡ್ತಾ ಇಲ್ಲ, ನಾವು ನ್ಯಾಯಾಧೀಶರಾಗಬೇಕಾಗಿಲ್ಲ. ಪ್ರೊಸೀಜರ್ ಏನಿದೆ ಅದು ನಡೀತಿದ್ಯಾ ಅಂಥೇಳಿ ಒಂದು ಸಣ್ಣ ಒಂದು ಕಣ್ಣಿಡ್ತಕ್ಕಂಥ ಕೆಲಸ ಅಷ್ಟೇ. ತಪ್ಪು ಯಾರೇ ಮಾಡಿದ್ರು, ಜಗತ್ತಿನ ಯಾವುದೇ ವ್ಯಕ್ತಿ ತಪ್ಪು ಮಾಡಿದ್ರು ಶಿಕ್ಷೆ ಆಗಲಿ ಅಂತಲೇ ಮಾತಾಡೋದು, ಶಿಕ್ಷೆ ಆಗಲಿ. ಈ ಆ ವ್ಯಕ್ತಿಗೆ ನೀವು ಬ್ರೈನ್ ಮ್ಯಾಪಿಂಗ್ ಅರ್ಜೆನ್ಸಿ ಇದೆಯಲ್ರಿ, ಇಲ್ಲ ನಾವು ಉಂಟೇನ್ರಿ? ಆಯಿತು, ಆ ವ್ಯಕ್ತಿ ಜೂನ್ ಕೊನೆ ಭಾಗದಲ್ಲಿ ಬಂದ, ಜುಲೈ ಹನ್ನೊಂದರ ಸುಮಾರಿಗೆ ಸ್ಟೇಟ್ಮೆಂಟ್ ಕೊಟ್ಟಿರ್ಬೇಕು ಅವನು. ಎಸ್, ಜುಲೈ ಹನ್ನೊಂದರ ಸುಮಾರಿಗೆ. ಹಿಂದೆ ಸಿ ಆರ್ ಪಿ ಸಿಯಲ್ಲಿ ಒನ್ ಸಿಕ್ಸ್ಟಿ ಫೋರ್ ಅಂತ ಇದ್ರು, ಈಗ ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಒನ್ ಏಯ್ಟಿ ತ್ರೀ. ಅಂದರೆ ನ್ಯಾಯಾಧೀಶರ ಮುಂದೆ ದಾಖಲು ಮಾಡ್ತಕ್ಕಂಥ ಹೇಳಿಕೆ ಅದು ಬಹಳ ಇಂಪಾರ್ಟೆಂಟ್, ಅದು ತುಂಬ ಇಂಪಾರ್ಟೆಂಟ್. ಇದು ಏನಾಗುತ್ತೆ ನಿಮಗೆ, ಪೊಲೀಸರ ಮುಂದೆ ಕೆಲವು ಸ್ಟೇಟ್ಮೆಂಟ್ಗಳನ್ನು ಮೊದಲು ದಾಖಲು ಮಾಡ್ತಾ ಇದ್ರು. ಬರ್ತಾ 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 ಈ ಪೊಲೀಸರ ಮುಂದೆ ದಾಖಲು ಮಾಡಿದಂಥ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ಗಳು ವ್ಯಾಲ್ಯೂ ಕಳ್ಕೊಳ್ತಾ ಬಂತು ಭಾರತದ ಕಾನೂನಲ್ಲಿ. ಯಾಕೆ ಅಂದರೆ ಪೊಲೀಸರು ಹೊಡೆದು ಬಿಟ್ಟಿರ್ತಾರೆ, ಬಡಿದು ಬಿಟ್ಟಿರ್ತಾರೆ, ಏನೋ ಅವ್ರಿಗೆ ಬೇಕಾದಂಗೆ ಬರೀಬೇಕು ಅಂತ ಬಾಯಿ ಬಿಡಿಸ್ಬಿಟ್ಟಿರ್ತಾರೆ. ಆ ಹೊಡೆತ ತಾಳಲಾರದೆ ಅವನೇನೋ ಹೇಳ್ಬಿಟ್ಟಿದ್ದಾನೆ ಅಂತ. ನ್ಯಾಯಾಧೀಶರ ಮುಂದೆ ಹಾಗಾಗಲ್ಲ, ಹಾಗಾಗಬಾರ್ದು ಕೂಡ. ನ್ಯಾಯಾಧೀಶರ ಮುಂದೆ ಏನಾಗುತ್ತೆ, ಏನೇನು ಕಂಡೆ ನಾನು, ಇಂಥದ್ದು ಕಂಡೆ ಸ್ವಾಮಿ, ಇಂಥದ್ದು ಹೂತಾಕಿದ್ದೀನಿ, ಇನ್ನೊಬ್ಬನು ಹೂತಾಕು ಅಂತ ಹೇಳ್ತಿದ್ರು, ಅವನು ಒಪ್ಕೊಳ್ಳಿಲ್ಲ, ಅವನೀಗ ಕಾಣೆ ಆಗಿಬಿಟ್ಟಿದ್ದಾನೆ, ನನಗೆ ಪಾಪ ಪ್ರಜ್ಞೆ, ಹಲವಾರು ಈ ಥರದ್ದು ಹೂತು ಬಿಟ್ಟಿದ್ದೀನಿ, ನೂರಾರು ಹೆಣ್ಣುಗಳು ನಾನು ಹೂತಿದ್ದೀನಿ, ಹೆಣ್ಣು ಹೆಣ್ಣು ಹೆಂಗಸರದು ಹೂತಿದ್ದೀನಿ ನಾನು, ಗಂಡಸರದು ಹೂತಿದ್ದೀನಿ, ನನಗೀಗ ತಡ್ಕೊಳಕ್ಕಾಗ್ತಾ ಇಲ್ಲ ಅದು. ಅಕಸ್ಮಾತ್ ನನ್ನನ್ನು ಮುಗಿಸ್ಬಿಟ್ರು ಸ್ವಾಮಿ, ಅಕಸ್ಮಾತ್ ನಾನು ಮುಗಿಸ್ಬಿಟ್ರು ಕೂಡ ಈ ಕೇಸ್ಗೆ ಸಂಬಂಧಪಟ್ಟಂತಹ ಎಲ್ಲ ಸಾಕ್ಷ್ಯಗಳನ್ನು ನಾನೇನು ಕಂಡಿದ್ದೀನೋ, ಏನೇನು ನೋಡಿದ್ದೀನೋ, ಕೆಲವು ಫೋಟೋಗಳ ಸಮೇತವಾಗಿ ನಾನು ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯವಾದಿಗಳಿಗೆ ಕೊಟ್ಟಿರುತ್ತೇನೆ. ಅಗತ್ಯ ಬಿದ್ದಲ್ಲಿ ನಾನು ಈ ಥರದ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡೋದಕ್ಕೆ ರೆಡಿ ಇದ್ದೀನಿ ಅಂತ ಆ ವ್ಯಕ್ತಿ ಬರೆದಿದ್ದಾನೆ. ಫೈನ್. ಇಲ್ಲೇನಾಗುತ್ತೆ, ಆ ವ್ಯಕ್ತಿ ಸ್ಟಾರ್ಟಿಂಗಲ್ಲಿ ಹೇಳಿದ ಯಾವ ಅಂಶಗಳು ಇಲ್ಲದೆ ಲಾಸ್ಟ್ brain mapping ಇತ್ತಲ್ಲ, ಅಲ್ಲಿಂದಾನೇ ಪುಟ ಶುರು ಮಾಡಿಬಿಟ್ರೆ ನೀವು ತನಿಖೆ ಪುಟಗಳನ್ನು. ಒಂದು ಕೊಲೆ ಆಗಿದೆ ಅಂದರೆ ಏನ್ರಿ ಮಾಡ್ತಾರೆ ಪೊಲೀಸರು? ಫಸ್ಟು ಕೊಲೆ ಆಗಿದೆ ಅಂತ ಆ ಮಾಹಿತಿ ಕೊಡ್ತಾನಲ್ಲ ಅವನು ಬಂದ್ಬಿಟ್ಟು ಫಸ್ಟು ಅವನಿಗೆ brain mapping ಮಾಡಿ ಮಾಡ್ತಾರಾ? ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡ್ತಾರಾ ಅವನಿಗೆ? ಸುಳ್ಳು ಪತ್ತೆ ಪರೀಕ್ಷೆ ಮಾಡ್ತಾರೆ ಅಂದರೆ ಅವನಿಗೆ? ಇಲ್ಲ ಅಲ್ಲ. ಇದೀಗ ಕೋರ್ಟ್ಗೆ ಪೊಲೀಸರು ಮೊರೆ ಹೋಗ್ತಾ ಇದ್ದಾರೆ, ಇವನಿಗೆ brain mapping ಮಾಡಬೇಕು, brain mapping ಮಾಡಬೇಕು ಅಂತ. ಒಂದು ವೇಳೆ ಕೋರ್ಟ್ ಕಡೆಯಿಂದ ಸಮ್ಮತಿ ಸಿಕ್ಕಿದ್ರೆ ಮಾಡಿ, ಅಗತ್ಯ ಅಗತ್ಯ ಇದೆ, ಕೋರ್ಟ್ ಕೊಟ್ಟಾಗ ಯಾರೂ ತಕರಾರಿಲ್ಲ. ಫಿಂಗರ್ ಪ್ರಿಂಟ್ ಮತ್ತು ನಾರ್ಕೋ ಅನಾಲಿಸಿಸ್ ಪರೀಕ್ಷೆ ಮಾಡಬೇಕಾಗತ್ತೆ, ಇವುಗಳನ್ನು ನಡೆಸುವುದಕ್ಕೆ ಅನುಮತಿ ಬೇಕು ಅಂತ ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ. ಸಂಚಲನ ಸೃಷ್ಟಿ ಮಾಡ್ತಾ ಇದೆ ಈ ಅನಾಮಿಕನ ಹೇಳಿಕೆ. ಹಲವು ಮೃತದೇಹವನ್ನು ಹೂತುಬಿಟ್ಟಿದ್ದೀನಿ ಅಂತ ಅನಾಮಿಕ ಹೇಳ್ತಾ ಇದ್ದಾನೆ. ಸೊ ಧರ್ಮಸ್ಥಳ ಗ್ರಾಮ ಪೊಲೀಸ್ ಠಾಣೆಯಲ್ಲಿ ಜುಲೈ ಮೂರನೇ ತಾರೀಕು ದೂರು ಕೂಡ ಕೊಟ್ಟಿದ್ದ. ದೂರು ಸ್ವೀಕರಿಸಿ ಎಫ್ಐಆರ್ ದಾಖಲಿಸಿದ್ರು ಧರ್ಮಸ್ಥಳದ ಪೊಲೀಸರು. ಭಾರತೀಯ ನ್ಯಾಯ ಸಂಹಿತೆ B N S section two eleven A ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಮೃತದೇಹವನ್ನು ಕಾನೂನು ಕ್ರಮದಿಂದ ತಪ್ಪಿಸಲು ಅಥವಾ ಪತ್ತೆ ಹಚ್ಚದಂತೆ ಮಾಡಲು ಹೂತು ಹಾಕಿ ಇಲ್ಲವೇ ಸುಟ್ಟುಬಿಡಿ ಅಂತ ಹೇಳಿ ಹೇಳಿದ್ರು. ನಾನು ಅದನ್ನು ಮಾಡಿದ್ದೀನಿ, ಆ ಥರ ಮಾಡಿದರೆ ಅಪರಾಧ ಅದು. ನೋಡಿ, ಒಂದು ಕೊಲೆ ಮಾಡುವುದು ಎಷ್ಟು ಅಪರಾಧವೋ ಅದರ ಸಾಕ್ಷ್ಯವನ್ನು ನಾಶ ಮಾಡುವುದು ಕೂಡ ಅದಕ್ಕೆ ತತ್ಸಮಾನ ಅಪರಾಧ ಆಗುತ್ತೆ. ಅದು ಕಾನೂನಲ್ಲಿ ಸಾಕ್ಷ್ಯನಾಶ ಕೂಡ ತತ್ಸಮಾನ ಅಪರಾಧ. ಅಷ್ಟು ಕೊಲೆಗಾರ ನೀನು ರಕ್ಷಣೆ ಮಾಡಿದ್ಯಾ ಅಂತ. ಹೌದು ಸ್ವಾಮಿ, ಇದೆಲ್ಲ ಮಾಡಿಬಿಟ್ಟಿದ್ದೀನಿ, ನೀವು ಏನು ಶಿಕ್ಷೆ ಬೇಕಾದ್ರೂ ನನಗೆ ಕೊಟ್ಬಿಡಿ, ಪಾಪ ಪ್ರಜ್ಞೆಯಿಂದ ನನ್ನನ್ನು ಮುಕ್ತನನ್ನಾಗಿ ಮಾಡಿ ಅಂತ ವ್ಯಕ್ತಿ ಕೇಳ್ಕೊಳ್ತಾ ಇರೋದು. ಪಾಪ ಪ್ರಜ್ಞೆ ಇದೆ ನನಗೆ ಅಂತ ಕೇಳ್ತಾ ಇದ್ದಾನೆ ಇದೀಗ. ಸೊ ಇಲ್ಲಿ ಈ ನ್ಯಾರ್ಕೋ ಅನಾಲಿಸಿಸ್ ಟೆಸ್ಟ್ಗೆ, ಬ್ರೈನ್ ಮ್ಯಾಪಿಂಗ್ ಟೆಸ್ಟ್ಗೆ ಪೊಲೀಸರ ಅರ್ಜೆನ್ಸಿ ಇದೆಯಲ್ಲ, ಇದು ಸಹಜವಾಗಿಯೇ ಅನೇಕ ಪ್ರಶ್ನೆಗಳನ್ನು ಹುಟ್ಟು ಹಾಕ್ತಾ ಇದೆ ಇಲ್ಲಿ. ಈ ಒಂದು ವಿಚಾರದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಸಕ್ಷಮ ಪ್ರಾಧಿಕಾರದಿಂದ ಈ ವ್ಯಕ್ತಿಗೆ ಭದ್ರತೆ ಕೊಡಲಾಗಿದೆ. ಒಂದು ಕೊಲೆ ಅಂತ ಬಂದಾಗ ಎರಡು ಮೂರು ವಿಚಾರ ಇರುತ್ತೆ ರೀ. ಈ ಕೊಲೆಯನ್ನು ಕಣ್ಣಾರೆ ಕಂಡೆ ಸ್ವಾಮಿ ನಾನು ಸಾಕ್ಷಿ, ಈ ಬಾಡಿಯನ್ನು ಸಾಯಿಸಿದ್ದ ಅವನು, ಬಾಡಿ ಸಾಕ್ಷಿದ್ ನಾನು, ಇದು ಬೇರೆ ಥರ ಎರಡನೇ ಥರ ಸಾಕ್ಷಿ. ಇನ್ನೊಂದು ಮೂರನೇ ಥರ ಸಾಕ್ಷಿದ್ ಓಕೆ ಸ್ವಾಮಿ, ಸಾಕ್ಷಿದನ್ನು ಸುಟ್ಟಾಕ್ಬಿಟ್ಟೆ ನಾನು, ಏನೇನೋ ಬಿಡಲಿಲ್ಲ ನಾನು, ಇದು ಇನ್ನೊಂದು ಥರ ಅಪರಾಧ ಇದು.
ಇದೆಲ್ಲ ಆಯಿತು ಸ್ವಾಮಿ, ಆ ಕೊಲೆ ಆದಾಗ ನಾನು ಸ್ಪಾಟಲ್ಲೇ ಇದ್ದೆ, ಆ ಗುಂಪಿನ ಒಂದು ಭಾಗವಾಗೇ ನಾನಿದ್ದೆ, ನಾನು ಹೊಡಿಲಿಲ್ಲ ಸ್ವಾಮಿ, ನಾನು ಚಾಕುಲ್ ಚುಚ್ಚಲಿಲ್ಲ ಅವನಿಗೆ, ನಾನು ದೊಣ್ಣೆ ತೊಗೊಂಡು ಹೊಡಿಲಿಲ್ಲ, ಇಂಥ ಗ್ರೂಪ್ ಅವರೇ ಇವನನ್ನು ಇಂಥ ಟೈಮಲ್ಲಿ ಸಾಯಿಸಿದ್ರು. ಇದು ಯಾವಾಗಾಗುತ್ತೆ ಅಂದರೆ, ಇದು ಮೋಸ್ಟ್ ಆಫ್ the time ಒಂದು ಕೊಲೆಗೆ ಸಂಬಂಧಪಟ್ಟಂತೆ ಯಾವುದೇ ಸಾಕ್ಷಿಗಳು ಲಭ್ಯ ಇಲ್ಲ ಆ ಕೇಸಲ್ಲಿ, ಅದನ್ನು ಕಂಡೋರಿಲ್ಲ, ನೋಡಿದೋರಿಲ್ಲ, ಕೇಳಿದೋರಿಲ್ಲ, ಆ ಗಾಡಿ ನೋಡಿದವ್ರು ಏನೂ ಇಲ್ಲ ಅಂದಾಗ ಗುಂಪಿನಿಂದ ಒಬ್ಬ ವ್ಯಕ್ತಿಯನ್ನು ಹೆಕ್ಕಿ ಆಚೆ ತೆಗಿತಾರೆ ಪೊಲೀಸರು. ಇದರಲ್ಲಿ ಗುಡ್ ಕಾಪ್ ಅಂತ ಒಬ್ರು ಇರ್ತಾರೆ, ಬ್ಯಾಡ್ ಕಾಪ್ ಅಂತ ಒಬ್ರು ಇರ್ತಾರೆ. Good cop and bad cop rule ಮಾಡ್ತಾರೆ ಪೊಲೀಸರು. ಹೇಗೆ ಅಂದರೆ, ಒಬ್ಬ ಬ್ಯಾಡ್ ಕಾಪ್ ಬಂದು ಹೊಡಿಬಹುದು, ಬಡಿಬಹುದು, ಬಾಯಿ ಬಿಡು ಅಂತ ಹೇಳೋದು, ಬೈಬಹುದು, ಇದೆಲ್ಲ ಮಾಡ್ತಾನೆ. ಇದೆಲ್ಲ ಮಾಡಿ ಒಂದು ಎರಡು ಗಂಟೆ ಮೂರು ಗಂಟೆ ಹಣ್ಣುಗಾಯಿ ನೀರುಗಾಯಿ ಮಾಡಿದ್ಮೇಲೆ ಗುಡ್ ಕಾಪ್ ಎಂಟ್ರಿ ಆಗ್ತಾರೆ. ಒಬ್ಬ ಗುಡ್ ಕಾಪ್, ಒಬ್ಬ ಒಳ್ಳೆ ಪೊಲೀಸ್ ಅಧಿಕಾರಿ ಎಂಟ್ರಿ ಆಗ್ತಾನೆ. ಯಾಕೋ ಬೇಕೇನೋ ನಿನಗಿದೆಲ್ಲ, ಹಾಂ ನಿನ್ಗೆ ಸಂಸಾರ ಇಲ್ವೇನೋ ನಿನಗೆ, ಹಾಂ ಯಾಕೆ ಹಿಂಗೆ ಒದೆ ತಿಂತೀಯೋ ನೀನು, ಯಾಕೆ ಹಿಂಗೆ ಬೈಸ್ಕೋತೀಯೋ ಅವ್ರ ಕೈಯಲ್ಲಿ, ನೀನೇನು ಮಾಡಲ್ಲ ಕಣೋ, ಮಾಫಿ ಸಾಕ್ಷಿ ಮಾಡಿಬಿಡ್ತಾರೆ ನಿನ್ನ. ಹಿಂಗಾಯ್ತು ಹಿಂಗಾಯ್ತು, ಇಂಥವ್ರು ಹೊಡೆದ್ರು, ಇಂಥವ್ರು ಸಾಯಿಸಿದ್ರು, ಇಂಥವ್ರು ಚುಚ್ಚಿದ್ರು, ಯಾರು ಏನು ಮಾಡಿದ್ರೆ ಹೇಳ್ಬಿಡಪ್ಪ ಅಂತ ಹೇಳ್ತಾರೆ. ನಾನು ಬಿಟ್ಬಿಡ್ತೀರಾ ಸ್ವಾಮಿ? ಆಯ್ತಪ್ಪ, ಮಾಫಿ ಕಣೋ ನೀನು, ಮಾಫಿ ಸಾಕ್ಷಿ ನೀನು, ಸಾಕ್ಷಿ ಹೇಳಿ ಸಾಕು ನಾನು ನಮಗೆ, ನಿಮಗೆ ಶಿಕ್ಷೆ ಇಲ್ಲ ಅಂತ ಬಿಡ್ತಾರೆ. ಅವಾಗ ಏನು ಮಾಡ್ಬಿಡ್ತಾನೆ, ಇಂತಿಂತೋರೆ ಹೊಡೆದ್ರು, ಹಿಂಗೆ ಹೂತ ಹಾಕಿದ್ರು, ಹಿಂಗೆ ಸುಟ್ಟರು, ನಾನು ಆ ಗುಂಪಲ್ಲಿ ಇದ್ದೆ ಹೇಳ್ತಾನೆ ಅವನು. ಅಲ್ಲಿಗೆ ಮುಗೀತು. ಅದನ್ನೇ ಮಾಫಿ ಸಾಕ್ಷಿ ಅಂತ ಹೇಳೋದು. ಸೊ ಇಂಥ ವಿಚಾರಗಳಲ್ಲಿ ನಾವು ಡೆಡ್ ಬಾಡಿ ಕಡೆಗೆ ಫೋಕಸ್ ಮಾಡುವುದಕ್ಕಿಂತ ಹೆಚ್ಚಾಗಿ ಯಾರು ಈ ವಿಷಯ ಹೇಳಿದನೋ ಅವನ ಬ್ರೈನ್ ಸರಿಯಾಗಿದೆಯಾ, ಅವನ ಮಾನಸಿಕ ಆರೋಗ್ಯ ಸರಿಯಾಗಿದೆಯಾ, ಅವನು ಸುಳ್ಳು ಹೇಳ್ತಾ ಇದ್ದಾನೆ ನಿಜ ಹೇಳ್ತಾ ಇದ್ದಾನ, ಸುಳ್ಳು ನಿಜನ ಗೊತ್ತಾಗೋದು ಯಾವಾಗ ಹೇಳಿ? ಫಸ್ಟ್ ಅವನೆಲ್ಲಿ ಬಾಡಿ ಹೂತಿದ್ದೀನಿ ಅಂತ ಹೇಳ್ತಾನಲ್ಲ, ನೂರು ಹೂತಿದ್ದೀನಿ ಅಂತ ಹೇಳ್ತಾನೆ, ತೊಂಬತ್ತಾದ್ರೂ ನಿಜ ಇರಬೇಕಲ್ಲ, ಅದರಲ್ಲಿ ಐವತ್ತು ನಿಜ ಇರಬೇಕಲ್ಲ, ಬೇಡ ರೀ ಹದಿನೈದು ನಿಜ ಇರಬೇಕಲ್ಲ. ಒಂದು ಕೊಲೆ ಪ್ರೂವ್ ಮಾಡಿದ್ರು ಸಾಕಲ್ರಿ, ನೂರಾರು ಕೊಲೆ ಮಾಡೋದು ಅವಶ್ಯಕತೆ ಇಲ್ಲ, ಒಂದೇ ಒಂದು ಕೊಲೆ ಪ್ರೂವ್ ಮಾಡಿದ್ರು ಸಾಕಲ್ವಾ? ಮೊದಲು ಆ ಕೆಲಸ ಮಾಡಿದ್ರ ಇಲ್ಲಿ ಪೊಲೀಸರು ಅಂತ ಹೇಳಿ ಸೋಷಿಯಲ್ ಮೀಡಿಯಾ ಆಗಲಿ, ಮಾಧ್ಯಮಗಳಲ್ಲಾಗಲಿ, ಸಾರ್ವಜನಿಕರಲ್ಲ ಸಾರ್ವಜನಿಕರಾಗಲಿ, ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳಾಗಲಿ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಜುಲೈ ಹನ್ನೊಂದರ ಸಂಜೆ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಅನಾಮಿಕ ಹಾಜರಾಗ್ತಾನೆ. ಕೋರ್ಟ್ಗೆ ತಾನು ಹೊರತೆಗೆದಿದ್ದ ತಲೆಬುರುಡೆ ಜೊತೆಗೆ ಇವನು ಬಂದಿದ್ದ. ನ್ಯಾಯಾಧೀಶರ ಎದುರು ಹೇಳಿಕೆಯನ್ನು ಕೊಟ್ಟಿದ್ದಾನೆ ಇವನು. ವಕೀಲರನ್ನ ಹೊರಗಿಟ್ಟು, ವಕೀಲರ ಜೊತೆಲಿರಲಿಲ್ಲ, ವಕೀಲ ಅದೊಂದು ಆಕ್ಷೇಪ ಇತ್ತು, ಅವನು ಸರಿಯಾಗಿ ಹೇಳಕ್ ಬರಲ್ಲ, ನಾನು ಜೊತೆಲೇ ಇರಬಹುದಾ ನಾವು ಅಂತ. ಬೇಡ ಅಂದಿದ್ರು ಅವರು, ಬೇಡ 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 ಬೇಕಾಗಿಲ್ಲ, ಅವನೇ ಇರಲಿ ಸಾಕು ಅಂದಿದ್ರು. ಒಂದು ಗಂಟೆ ಇಪ್ಪತ್ತು ನಿಮಿಷ ರೀ, ಸರಿಸುಮಾರಾಗಿ ಟೋಟಲ್ ಆಗಿ ಎಂಬತ್ತು ನಿಮಿಷಗಳ ಕಾಲ ಈ ಅನಾಮಿಕನ ಹೇಳಿಕೆಯನ್ನು ಜಡ್ಜಿಲಿ ದಾಖಲು ಮಾಡ್ತಾರೆ. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಅನಾಮಿಕ ಹಾಜರಾಗಿದ್ದಾನೆ. ಯಾರು ತಪ್ಪು ಮಾಡಿದ್ದಾರೆ, ಇಂಥವರೇ ಅಪರಾಧಿ, ನಾವು ಯಾರು ಹೇಳೋ ಅವಶ್ಯಕತೆ ಇಲ್ಲ. ಪೊಲೀಸರ ಕೆಲಸ ಮಾಡಲಿ, ಚಾರ್ಜ್ ಶೀಟನ್ನು ಪೊಲೀಸರು ಹಾಕಲಿ, ನ್ಯಾಯಾಲಯ ಡಿಸೈಡ್ ಮಾಡಲಿ. ಹಲವಾರು ಹಂತಗಳಲ್ಲಿ ನ್ಯಾಯಾಲಯ ಇದೆ, ಯಾರು ಆತಂಕ ಪಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ಇಲ್ಲಿ, ಯಾರೂ ಆತಂಕ ಪಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾನು ಹೇಳಿದ್ನಲ್ಲ ಆಗಲೇ, ಎರಡು ಸಾವಿರದ ಹತ್ತನೇ ಇಸ್ವಿ ಸ್ವಾಮಿ, ಎರಡು ಸಾವಿರದ ಹನ್ನೆರಡು ಸ್ವಾಮಿ, ಎರಡು ಸಾವಿರದ ಐದು, ಎರಡು ಸಾವಿರದ ಆರು, ಯಾವುದೋ ಒಂದು ವರ್ಷ ಇರುತ್ತಲ್ಲ, ನವೆಂಬರ್ ಇರ್ಬೋದು ಸ್ವಾಮಿ, ಹಬ್ಬದ ಟೈಮ್ ಸ್ವಾಮಿ ಅದು, ಏ ವಿಜಯದಶಮಿ ಟೈಮ್ ಸ್ವಾಮಿ ಅದು, ಏ ಇಲ್ಲ, ಸಂಕ್ರಾಂತಿ ಸಮಯ ಹೇಳ್ತಾನಲ್ಲ ಅವನು. ಆಗ ಪೊಲೀಸ್ ಠಾಣೆಗಳ ಎಫ್ ಐ ಆರ್ಗಳು ತರಿಸ್ತಾರೆ ಅವರು. ಕಾರಣ ಆಗಿರೋದು ತೆಗ್ಸಿ ಅವು ಚೆಕ್ ಮಾಡ್ಕೊಳ್ತಾರೆ, ಮ್ಯಾಚ್ ಆಗುತ್ತಾ ಚೆಕ್ ಮಾಡ್ತಾರೆ, ಬಾಡಿ ಸಿಗ್ತಾ ಚೆಕ್ ಮಾಡ್ತಾರೆ, ಅದನ್ನೊಂದು ಪರೀಕ್ಷೆ ಕೊಡ್ತಾರೆ. ಹೇಳ್ತಾನೆ, ಹತ್ತು ಹನ್ನೆರಡು ವರ್ಷದ ಒಂದು ಹುಡುಗಿಯನ್ನು ಭೀಕರವಾಗಿ ಕೊಲ್ಲಲಾಗಿತ್ತು, ಆ ಹುಡುಗಿಯನ್ನು ಆಕೆಯ ಶಾಲಾ ಬ್ಯಾಗ್ನ ಸಮೇತವಾಗಿ ನಾನು ಹೂತು ಹಾಕಿದ್ದೇನೆ ಹೇಳ್ತಾನೆ ಆ ಮನುಷ್ಯ. ಚೆಕ್ ಮಾಡಲಿ, ತನಿಖೆ ಮಾಡಲಿ. ಯಾವುದೋ ಒಂದು ಒಳ್ಳೆ ಒಳ್ಳೆ ನೆಲದಲ್ಲಿ ಇದಕ್ಕೆಲ್ಲ ಒಂದು ಕೊನೆ ಬೇಕಲ್ವಾ? ಯಾರೇ ಮಾಡಿರಲಿ, ಆ ದುರುಳರು ಯಾರೇ ಇರಲಿ, ದುಷ್ಟರು ಯಾರೇ ಇರಲಿ, ಶಿಕ್ಷೆ ಆಗಬೇಕು ಅನ್ನೋ ಅಷ್ಟು ಅಷ್ಟೇ ಅಲ್ವೇನ್ರಿ? ಈ ನೆಲದಲ್ಲಿ, ಈ ಭಾರತ ನೆಲದಲ್ಲಿ ಕಾನೂನಿನ ಪ್ರಕಾರವಾಗಿ ತಪ್ಪು ಮಾಡೋರ್ಗೆ ಶಿಕ್ಷೆ ಆಗಬೇಕು ಅಂತ. ತಪ್ಪು ಮಾಡಿರುವವರು ಹೆದರ್ಕೋಬೇಕಿದಕ್ಕೆ, ತಪ್ಪು ಮಾಡದೇ ಇರುವವರು ವಿನಾಕಾರಣ ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ಬುರುಡೆನ್ ಎಫ್ ಎಸ್ ಎಲ್ಗೆ ಟೀಮ್ಗೆ ಒಪ್ಪಿಸ್ಬಿಟ್ಟು ಠಾಣೆಯಿಂದ ಆಚೆ ಹೋಗ್ತಾನೆ ಇವನು. ಇದೇನಾಗಿದೆ, ಸಂಚಲನ ಸೃಷ್ಟಿ ಮಾಡ್ತಾ ಇದೆ ಈ ಅನಾಮಿಕನ ಪಾಪಪ್ರಜ್ಞೆಯ ಪತ್ರ. ಹಾಗಾದ್ರೆ ಏನು ಈ ಪತ್ರ? ಇನ್ನು ಪತ್ರದಲ್ಲಿ ಇನ್ನೂ ಏನೇನು ಹೇಳ್ತಾ ಹೋಗ್ತಾನೆ ಇವನು?